Hi friends, welcome to my channel. ಇವತ್ತು ಜೋಳದ ನುಚ್ಚಿನ ಸಂಗಟಿ ಹಾಗೂ ಅಂಬ್ಲಿ ಮಾಡುವುದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬಾ ಸಿಂಪಲ್ ಆದ ರೆಸಿಪಿ. ಇದು ತುಂಬಾ ಹೆಲ್ತಿಕರವಾದ ರೆಸಿಪಿಯಾಗಿರುತ್ತೆ. ಇದು ಶುಗರು, BPಗೆ ತುಂಬ ಒಳ್ಳೆಯದು. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಪ್ಲೀಸ್, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ಪ್ಲೀಸ್. ಒಂದು ಪಾತ್ರೆಗೆ 5 ಬಟ್ಟಲು ನೀರನ್ನು ಹಾಕಿಕೊಳ್ಳಬೇಕು. ಇದಕ್ಕೆ 1 ಟೇಬಲ್ ಸ್ಪೂನಿನಷ್ಟು ಉಪ್ಪನ್ನು ಹಾಕಿಕೊಳ್ಳಬೇಕು. ನೀರನ್ನು ಚೆನ್ನಾಗಿ ಕುದಿಯಲು ಬಿಡಬೇಕು. ಇದು ಚೆನ್ನಾಗಿ ಕುದಿಯುತ್ತಿರುವಾಗ ಇದಕ್ಕೆ ಒಂದು ಬಟ್ಟಲು ಜೋಳದ ನುಚ್ಚನ್ನು ಹಾಕಿ ಚೆನ್ನಾಗಿ ಈ ಥರದಲ್ಲಿ ತಿರುಗಿಸ್ತಾ ಇರಬೇಕು. ಗಂಟು ಆಗದ ಹಾಗೆ ತಿರುಗಿಸ್ತಾ ಇರಿ. ಇದು ಚೆನ್ನಾಗಿ ಈ ಥರದಲ್ಲಿ ತಳ ಅಂಟದ ಹಾಗೆ ತಿರುಗಿಸ್ತಾ ಇರಬೇಕು. ಇದನ್ನು ಚೆನ್ನಾಗಿ ಈ ಥರದಲ್ಲಿ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಹೀಗೆ ಮಿಕ್ಸ್ ಮಾಡಿ ಇದರ ಮೇಲೆ ಒಂದು ಮುಚ್ಚಳವನ್ನು ಮುಚ್ಚಿ 2 ನಿಮಿಷ ಬೇಯಲು ಬಿಡಿ. ಆಮೇಲೆ ಆ ಮುಚ್ಚಳವನ್ನು ತೆಗೆದು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಈ ಥರದಲ್ಲಿ ಮಿಕ್ಸ್ ಮಾಡ್ತಾ ಇರಬೇಕು. ಸಪೋಸ್ ನಿಮಗೆ ನೀರು ಕಮ್ಮಿ ಅನಿಸಿದರೆ ಸ್ವಲ್ಪ ನೀರು ಹಾಕಿಕೊಳ್ಳಬಹುದು. ಇದನ್ನು ಮತ್ತೆ 1 ನಿಮಿಷ ಚೆನ್ನಾಗಿ ಬೇಯಿಸಿ. ಇವಾಗ ಜೋಳದ ನುಚ್ಚಿನ ಸಂಗಟಿ ರೆಡಿಯಾಗಿದೆ. ಇದು ಆರೋಗ್ಯಕರವಾದ ರೆಸಿಪಿ ಆಗಿರುತ್ತೆ. ಇದರ ಜೊತೆಯಲ್ಲಿ ಸೈಡ್ ಡಿಶ್ ಆಗಿ ತಿನ್ನಬೇಕಾದ್ರೆ ಸಾಂಬಾರು ಹಾಗೂ ಮಜ್ಜಿಗೆಯನ್ನಾದರೂ ಮಿಕ್ಸ್ ಮಾಡ್ಕೋಬೋದು, ಮೊಸರಿನಲ್ಲಾದರೂ ತಿನ್ನಬಹುದು. ಇದು ತುಂಬಾ ರುಚಿಕರವಾಗಿರುತ್ತೆ. ಇವಾಗ ಇದು ಜೋಳದ ನುಚ್ಚಿನ ಸಂಗಟಿ ರೆಡಿಯಾಗಿದೆ. ಇದನ್ನೇ ಸಂಗಟಿಯನ್ನು ತೆಗೆದುಕೊಂಡು ಒಂದು ಬಟ್ಟಲಿನಲ್ಲಿ ಹಾಕಿಕೊಳ್ಳಿ. ಇದಕ್ಕೆ ಮಜ್ಜಿಗೆಯನ್ನು ಮಿಕ್ಸ್ ಮಾಡಿಕೊಳ್ಳಿ. ಕಟ್ ಮಾಡಿಟ್ಟುಕೊಂಡ ಈರುಳ್ಳಿ ಹಾಗೂ ಹಸಿಮೆಣಸಿನಕಾಯಿ, ಸ್ವಲ್ಪ ಕೊತ್ತಂಬರಿಯನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನಿಮಗೆ ಎಷ್ಟು ಮಜ್ಜಿಗೆ ಬೇಕೋ ಅಷ್ಟು ಬೇಕಾದರೂ ಹಾಕಿಕೊಳ್ಳಬಹುದು. ಇವಾಗ ನೋಡಿ, ರವೆ ಅಂಬ್ಲಿ ರೆಡಿಯಾಗಿದೆ. ಜೋಳದ ನುಚ್ಚಿನ ರವೆ ಅಂಬ್ಲಿ.
ಇದಕ್ಕೆ ಎಣ್ಣೆ ಯಾವುದು ಯೂಸ್ ಮಾಡದ ಹಾಗೆ ಮಾಡುವ ಆರೋಗ್ಯಕರವಾದ ರೆಸಿಪಿಯಾಗಿರುತ್ತೆ. ಇವಾಗ ನೋಡಿ, ಜೋಳದ ನುಚ್ಚಿನ ರವೆ ಅಂಬ್ಲಿ ರೆಡಿಯಾಗಿದೆ. ಇದು ಒಂದು ಸರಿ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. Thank you to all friends.